ಚುನಾವಣೆಯಲ್ಲಿ ramesh katti ಬೆಂಬಲಿಗರು ಗೆಲುವನ್ನ ಸಾಧಿಸಿದ್ದಾರೆ. ರಾತ್ರಿ ಸಂಭ್ರಮಾಚರಣೆಯ ವೇಳೆ ಕಲ್ಲು ತೂರಾಟ ಕೂಡ ನಡೆದಿದೆ. ಇನ್ನು Hukkeri ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸತೀಶ್ ಜಾರಕಿಹೊಳಿ ಬೆಂಬಲಿಗರ ವಾಹನವನ್ನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಸಂಭ್ರಮಾಚರಣೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಕಲ್ಲು ತೂರಾಟ ಕೂಡ ನಡೆದಿದೆ. ಸಂಭ್ರಮಾಚರಣೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಸದ್ಯಕ್ಕೆ ಪೊಲೀಸರು ಆ ಪರಿಸ್ಥಿತಿಯನ್ನ ಹತೋಟಿಗೆ ತರುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅಲ್ಲಿ ರಸ್ತೆಯಲ್ಲಿ ಅವರು ಸಂಭ್ರಮಾಚರಣೆ ಮಾಡುವಂತೆ ಕಾಣ್ತಾ ಇದೆ. ಆ ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ ಬೆಂಬಲಿಗರ ವಾಹನವನ್ನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Hukkeri ವಿದ್ಯುತ್ ಸಹಕಾರಿ ಸಂಘದ ಎಲೆಕ್ಷನ್ ನಡೆದಿತ್ತು. ಈ ಎಲೆಕ್ಷನ್ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಈ ರೀತಿಯಾಗಿ ಮಾಡಿರುವಂತದ್ದು. ಯಾಕೆಂದ್ರೆ ಚುನಾವಣೆಯಲ್ಲಿ ramesh katti ಬೆಂಬಲಿಗರು ಗೆಲುವನ್ನ ಸಾಧಿಸ್ತಾರೆ. ಆ ramesh katti ಬೆಂಬಲಿಗರು ಸಾಮಾನ್ಯವಾಗಿ ಗೆಲುವನ್ನ ಸಾಧಿಸಿದಂತಹ ಸಂದರ್ಭದಲ್ಲಿ ಸಂಭ್ರಮಾಚರಣೆಯನ್ನ ಮಾಡೇ ಮಾಡ್ತಾರೆ. ಈ ಸಂಭ್ರಮಾಚರಣೆ ಮಾಡುವ ಸಂದರ್ಭದಲ್ಲಿ ಏನು ಸತೀಶ್ ಜಾರಕಿಹೊಳಿ ಬೆಂಬಲಿಗರಿದ್ದಾರೆ, ಅವರು ವಾಹನವನ್ನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನ ಮಾಡಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ, ಪೊಲೀಸರು ಅಲ್ಲಿನ ಪರಿಸ್ಥಿತಿಯನ್ನ ಹತೋಟಿಗೆ ತರುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ramesh katti ಮತ್ತು ಸತೀಶ್ ಜಾರಕಿಹೊಳಿ ಬೆಂಬಲಿಗರ ನಡುವೆ ಏನಿದು ಗಲಾಟೆ ಅಂತ? ಚುನಾವಣೆ ಪ್ರಾರಂಭದಿಂದಲೂ ಕೂಡ ಒಂದಲ್ಲ ಒಂದು ವಿಚಾರಕ್ಕೆ ಗಲಾಟೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಗೆಲುವಿನ ಸಂಭ್ರಮಾಚರಣೆಯಲ್ಲೂ ಕೂಡ ಈ ರೀತಿಯಾಗಿ ಗಲಾಟೆಯನ್ನ ಮಾಡ್ಕೊಂಡಿದ್ದಾರೆ. ಏನಾಗ್ತಾ ಇದೆ ಅಲ್ಲಿ ಅಂತ?
ಖಂಡಿತ ಸಹಿತ ಏನಂತಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಚುನಾವಣೆ ಆಗಿತ್ತು. ಈ ಒಂದು ಸಂದರ್ಭದಲ್ಲಿ ಕತ್ತಿ ಹಿಡಿತವನ್ನು ಸಾಧಿಸ್ತಾರೆ Hukkeri ವಿದ್ಯುತ್ ಸಹಕಾರಿ ಸಂಘದಿಂದ. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಯಾವುದೇ ರೀತಿಯಾಗಿ ಇಲ್ಲಿ ಚುನಾವಣೆಗಳಾಗಿರಲ್ಲ. ಹೇಗಾದ್ರೂ ಮಾಡಿ ಕತ್ತಿ ಕುಟುಂಬವನ್ನ ಮಣಿಸಲು ಹಾಗೂ ಹುಕ್ಕೇರಿಯಲ್ಲಿ ಹಿಡಿತ ಸಾಧಿಸಲು ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾಸಾಬ್ ಜೊಲ್ಲೆ ಇವು ಮೂವರು ಕುಟುಂಬ, ಇವು ಎರಡು ಕುಟುಂಬಗಳು ಸೇರಿ ನಾನಾ ಕಸರತ್ತನ್ನು ಮಾಡಿರುವಂತದ್ದು. ನಿನ್ನೆ ಒಂದು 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 ತಿಂಗಳಿನಿಂದ ಏನು ಹುಕ್ಕೇರಿಯಲ್ಲಿ ಜಿದ್ದಾಜಿದ್ದಿಗೆ ಈ ಒಂದು ಕಣ ಏರ್ಪಟ್ಟಿರುವಂತದ್ದು. ನಿನ್ನೆ ಇವೆಲ್ಲದಕ್ಕೂ ಯಾರು ಅಂತಂದ್ರೆ ನಿನ್ನೆ ಇಲ್ಲಿ ಕತ್ತಿ ನಿನ್ನೆ ಚುನಾವಣೆ ಸಹ ಆಗುತ್ತೆ. ಚುನಾವಣೆ ಆದ ಆದ ತಕ್ಷಣ ಮತದಾನ ಪ್ರಕ ಮತದಾನ ಪ್ರಕ್ರಿಯೆ ಮುಗಿತು, ಮತ ಎಣಿಕೆಯೂ ಸಹ ಆಗುತ್ತೆ. ಮತ ಎಣಿಕೆಯಲ್ಲಿ ramesh katti ಪ್ಯಾನಲ್ ಭರ್ಜರಿಯಾಗಿ ಜಯಗಳಿಸುತ್ತೆ. ಈ ಒಂದು ಸಂದರ್ಭದಲ್ಲಿ ಸಚಿವ satish jarkiholi ಈ ಒಂದು ಇವರೇನು ಬಣ ಇತ್ತು, ಇದಕ್ಕೆ ಸಾಕಷ್ಟು ರೀತಿಯಲ್ಲಿ ತೀವ್ರ ಮುಖಭಂಗ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಗೆಲುವಿನ ಸಂಭ್ರಮಾಚರಣೆಯಲ್ಲಿ ramesh katti ಬೆಂಬಲಿಗರೇನಿದ್ದಾರೆ, ಜಾರಕಿಹೊಳಿ ಏನು ಬೆಂಬಲಿಗರ ಮೇಲೆ ಏನು ಕಲ್ಲು ತೂರಾಟ ನಡೆಸಿದ್ದಾರೆ ಅಂತ ಈಗ ಹೇಳಲಾಗ್ತಾ ಇರುವಂತದ್ದು. ಈ ಈ ಒಂದು ಘಟನೆ ನಿನ್ನೆ Hukkeri ಪಟ್ಟಣದಲ್ಲಿ ನಡೆದಿರುವಂತದ್ದು.
Okay
ಸಾಹಿತ್ಯ.
okay thank you Prashant ನಿಮ್ಮೆಲ್ಲ ಮಾಹಿತಿಗಾಗಿ.